ಎಲ್ಲರಿಗೂ ನಮಸ್ಕಾರ. ನನಗೆ ಗೊತ್ತಿರುವ ವಿಷಯಗಳನ್ನು ಅಪ್ಪಟ ಕನ್ನಡಿಗನಾಗಿ ನಿಮ್ಮೊಂದಿಗೆ ಅಚ್ಚ ಕನ್ನಡದಲ್ಲಿ ಹಂಚಿಕೊಳ್ಳುವ ಈ ವೇದಿಕೆ ನನ್ನ ಯೂಟ್ಯೂಬ್ ಚಾನೆಲ್ Kannada FMಗೆ ಸ್ವಾಗತ, ಸುಸ್ವಾಗತ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸಲಹೆಗಳನ್ನು ಕಾಮೆಂಟ್ ಮಾಡಿ. ನನ್ನ ಪ್ರಯತ್ನಕ್ಕೆ ಬೆನ್ನು ತಟ್ಟುತ್ತೀರಿ ಎಂದು ಭಾವಿಸಿದ್ದೇನೆ. ಇಸ್ಲಾಮಿಕ್ ಕ್ಯಾಲೆಂಡರ್‌ನಲ್ಲಿ ರಂಜಾನ್ ಒಂಬತ್ತನೇ ತಿಂಗಳು. ಪ್ರಪಂಚದಾದ್ಯಂತ ಮುಸ್ಲಿಮರು ಪ್ರತಿದಿನ ಹಗಲು ಹೊತ್ತಲ್ಲಿ ಉಪವಾಸ ಮಾಡುತ್ತಾರೆ. ಪ್ರಪಂಚದಲ್ಲಿ ಸುಮಾರು 2 ಶತಕೋಟಿ ಮುಸ್ಲಿಮರಲ್ಲಿ ಹೆಚ್ಚಿನವರಿಗೆ ರಂಜಾನ್ ವರ್ಷದ ಅತ್ಯಂತ ಪವಿತ್ರ ತಿಂಗಳು. ಆದರೆ ಈ ತಿಂಗಳು ಏಕೆ ತುಂಬಾ ಪೂಜಿಸಲ್ಪಡುತ್ತದೆ ಮತ್ತು ಅದರಲ್ಲಿ ಉಪವಾಸ ಏಕೆ ಸೇರಿದೆ? ರಂಜಾನ್ನ ಮಹತ್ವ ಮತ್ತು ಅದರ ಆಚರಣೆಗಳನ್ನು ವಿವರಿಸಲು 7 ಸಂಗತಿಗಳು ಇಲ್ಲಿವೆ, ಬನ್ನಿ ಕೇಳೋಣ. 1. ಇಸ್ಲಾಂಗಿಂತ ಮೊದಲು ರಂಜಾನ್ ಮುಖ್ಯವಾಗಿತ್ತು. ಇಸ್ಲಾಂ ಆಗಮನಕ್ಕೂ ಬಹಳ ಹಿಂದೆಯೇ ಅರಬ್ಬರಿಗೆ ರಂಜಾನ್ ಒಂದು ಪ್ರಮುಖ ಮತ್ತು ಪವಿತ್ರ ತಿಂಗಳಾಗಿತ್ತು ಎಂದು ಹೇಳಲಾಗುತ್ತದೆ. ಈ ತಿಂಗಳಲ್ಲಿ ಸ್ಥಳೀಯ ಕಲಹಗಳು ಮತ್ತು ಯುದ್ಧಗಳು ನಿಲ್ಲುತ್ತವೆ, ಏಕೆಂದರೆ ನಿರಂತರ ಶಾಂತಿಯ ಅವಧಿಯನ್ನು ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ಹೆಚ್ಚು ಧರ್ಮನಿಷ್ಠರು ದೇವಾಲಯಗಳು, ಗುಹೆಗಳು ಮತ್ತು ಇತರ ಸ್ಥಳಗಳಿಗೆ ಧ್ಯಾನ ಮಾಡಲು ಹೋಗುತ್ತಿದ್ದರು. ಇಸ್ಲಾಮಿಕ್ ಸಂಪ್ರದಾಯದ ಪ್ರಕಾರ ದೇವರು ಅಬ್ರಹಾಮನಿಗೆ ತೋರಾವನ್ನು, ಮೋಸೆಸ್ಗೆ ಕೀರ್ತನೆಗಳನ್ನು, ಡೇವಿಡ್ಗೆ ಮತ್ತು ಯೇಸುವಿಗೆ ಸುವಾರ್ತೆಯನ್ನು ಬಹಿರಂಗಪಡಿಸಿದ ತಿಂಗಳು ರಂಜಾನ್. 2. ರಂಜಾನ್ ಶಕ್ತಿಯ ರಾತ್ರಿ ಯನ್ನು ಒಳಗೊಂಡಿದೆ. ಕ್ರಿಸ್ತ ಶಕ 610ರ ರಂಜಾನ್ ಸಮಯದಲ್ಲಿ ದೇವರು ಮೊದಲು ಪ್ರವಾದಿ ಮುಹಮ್ಮದ್ ಅವರೊಂದಿಗೆ ಮಾತನಾಡಿದನೆಂದು ಮುಸ್ಲಿಮರು ನಂಬುತ್ತಾರೆ. ಇಸ್ಲಾಮಿಕ್ ಸಂಪ್ರದಾಯದ ಪ್ರಕಾರ, ಆ ರಂಜಾನ್ ಸಮಯದಲ್ಲಿ ಮುಹಮ್ಮದ್ ಅವರು ಆಗಾಗ್ಗೆ ಮಾಡುವಂತೆ ಮಕ್ಕಾದ ಹೊರವಲಯದಲ್ಲಿರುವ ಹಿರಾ ಎಂಬ ಸಣ್ಣ ಗುಹೆಗೆ ಧ್ಯಾನ ಮಾಡಲು ಮತ್ತು ಏಕಾಂತದಲ್ಲಿ ಚಿಂತಿಸಲು ಹಿಮ್ಮೆಟ್ಟಿದರು. ನಂತರ ಕೊನೆಯ 10 ದಿನಗಳಲ್ಲಿ ವಿಚಿತ್ರವಾದ ರಾತ್ರಿಗಳಲ್ಲಿ ಒಂದರಲ್ಲಿ ಅವರು ಓದಲು ಒತ್ತಾಯಿಸುವ ಧ್ವನಿಯನ್ನು ಕೇಳಿದರು ಮತ್ತು ಹೀಗೆ ಕುರಾನ್ ಬಹಿರಂಗಪಡಿಸುವಿಕೆಯನ್ನು ಪ್ರಾರಂಭಿಸಿದರು. ಆ ರಾತ್ರಿಯ ಪದ್ಯಗಳು ಕುರಾನ್ನ 96ನೇ ಅಧ್ಯಾಯದಲ್ಲಿ ಸೂರಾ ಅಲ್ ಅಲಕ್ ಎಂದು ಕರೆಯಲ್ಪಡುತ್ತವೆ. ಬಹಿರಂಗಪಡಿಸುವಿಕೆಗಳು ಪ್ರಾರಂಭವಾದ ರಾತ್ರಿಯನ್ನು ಲೇಲತುಲ್ ಖಾದ್ರ್ ಅಥವಾ ಶಕ್ತಿಯ ರಾತ್ರಿ ಎಂದು ಕರೆಯಲಾಗುತ್ತದೆ ಮತ್ತು ಕುರಾನ್ ಅದನ್ನು 1000 ತಿಂಗಳುಗಳಿಗಿಂತ ಉತ್ತಮ ಎಂದು ಹೇಳುತ್ತದೆ. ಅದಕ್ಕಾಗಿಯೇ ಮುಸ್ಲಿಮರು ರಂಜಾನ್ನ ಕೊನೆಯ 10 ದಿನಗಳನ್ನು ಅವರು ಶಕ್ತಿಯ ರಾತ್ರಿಯಲ್ಲಿ ಪೂಜೆ, ಪ್ರತಿಬಿಂಬ ಮತ್ತು ಧ್ಯಾನದ ಸ್ಥಿತಿಯಲ್ಲಿರುತ್ತಾರೆ ಎಂಬ ಭರವಸೆಯಲ್ಲಿ ಅದನ್ನು ಹುಡುಕುತ್ತಾರೆ. 3. ರಂಜಾನ್ ಪ್ರತಿ ವರ್ಷವೂ ವಿಭಿನ್ನ ದಿನಾಂಕಗಳಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಕೊನೆಗೊಳ್ಳುತ್ತದೆ. ಗ್ರೆಗೋರಿಯನ್ ಕ್ಯಾಲೆಂಡರ್‌ನಲ್ಲಿ ಪ್ರತಿ ವರ್ಷ ರಂಜಾನ್ ಆರಂಭವು ವಿಭಿನ್ನ ದಿನಾಂಕದಂದು ಬರುತ್ತದೆ. ಏಕೆಂದರೆ ಇಸ್ಲಾಮಿಕ್ ಕ್ಯಾಲೆಂಡರ್ ಚಂದ್ರನ ಅಕ್ಷರಶಃ ಚಕ್ರಗಳನ್ನು ಅನುಸರಿಸುತ್ತದೆ ಮತ್ತು ಪ್ರತಿ ತಿಂಗಳು ಅಮಾವಾಸ್ಯೆಯನ್ನು ನೋಡಿದಾಗ ಮಾತ್ರ ಪ್ರಾರಂಭವಾಗುತ್ತದೆ. ಪರಿಣಾಮವಾಗಿ, ರಂಜಾನ್ನ ನಿಖರವಾದ ಆರಂಭವನ್ನು ಹಿಂದಿನ ದಿನದವರೆಗೆ ದೃಢೀಕರಿಸಲಾಗುವುದಿಲ್ಲ, ಆದರೂ ಅಂದಾಜು ಪ್ರಾರಂಭದ ದಿನಾಂಕವನ್ನು ಮುಂಚಿತವಾಗಿ ಲೆಕ್ಕಹಾಕಲಾಗುತ್ತದೆ. ತಿಂಗಳ ಅಂತ್ಯಕ್ಕೂ ಇದು ಒಂದೇ ಆಗಿರುತ್ತದೆ. ಅದರ ನಂತರ ಪ್ರಪಂಚದಾದ್ಯಂತ ಮುಸ್ಲಿಮರು ಈದ್ ಅಲ್ ಫಿತರ್ ಹಬ್ಬವನ್ನು ಆಚರಿಸುತ್ತಾರೆ.
4. ಉಪವಾಸವು ಚೈತನ್ಯವನ್ನು ಉನ್ನತೀಕರಿಸುವ ಉದ್ದೇಶವನ್ನು ಹೊಂದಿದೆ. ಆಹಾರ ಮತ್ತು ಪಾನೀಯಗಳಿಂದ ಉಪವಾಸ ಎಂದು ಜನಪ್ರಿಯವಾಗಿ ಕಂಡುಬಂದರೂ, ಮುಸ್ಲಿಮರು ತಮ್ಮ ಉಪವಾಸದ ಸಮಯದಲ್ಲಿ ಎಲ್ಲಾ ಲೈಂಗಿಕ ಚಟುವಟಿಕೆ ಮತ್ತು ಅಸಭ್ಯ ನಡವಳಿಕೆಯಿಂದ ದೂರವಿರುತ್ತಾರೆ. ಆಹಾರ ಮತ್ತು ಪಾನೀಯಗಳು ಲೌಕಿಕ ಅಗತ್ಯಗಳು ಮತ್ತು ಆಸೆಗಳಿಗೆ ರೂಪಕಗಳಾಗಿವೆ, ಆದ್ದರಿಂದ ಅವುಗಳಿಂದ ದೂರವಿರುವುದು ಚೈತನ್ಯವನ್ನು ಹೆಚ್ಚಿಸುವ ಉದ್ದೇಶವಾಗಿದೆ. ಉಪವಾಸದ ಕ್ರಿಯೆ ಇಸ್ಲಾಂಗಿಂತ ಹಿಂದಿನದು ಮತ್ತು ಪ್ರಪಂಚದ ಎಲ್ಲಾ ಪ್ರಮುಖ ಧರ್ಮಗಳಲ್ಲಿ ಸ್ಪಷ್ಟವಾಗಿ ಕಂಡುಬರುತ್ತದೆ. ಆ ವಿಷಯದಲ್ಲಿ ಇದು ಪ್ರಾಚೀನ ಪದ್ಧತಿಯಾಗಿದೆ ಮತ್ತು ಆರೋಗ್ಯ ಪ್ರಯೋಜನಗಳನ್ನು ಸಹ ಹೊಂದಿರಬಹುದು. 5. ಉಪವಾಸದ ಜೊತೆಗೆ ರಂಜಾನ್ ಇತರ ವಿಶೇಷ ಆಚರಣೆಗಳನ್ನು ಒಳಗೊಂಡಿದೆ. ರಂಜಾನ್ ಸಮಯದಲ್ಲಿ ಕೆಲವು ವಿಶೇಷ ಆಚರಣೆಗಳಲ್ಲಿ ದೈನಂದಿನ ಉಪವಾಸವನ್ನು ಪ್ರಾರಂಭಿಸುವ ಮೊದಲು ಸುಹೂರ್ ಎಂಬ ವಿಶೇಷ ಊಟವನ್ನು ಸೇವಿಸುವುದು ಮತ್ತು ನಂತರ ಸೂರ್ಯಾಸ್ತದ ನಂತರ ಇಫ್ತಾರ್ ಎಂಬ ಇನ್ನೊಂದು ಊಟವನ್ನು ಸೇವಿಸುವುದು ಸೇರಿವೆ. ರಂಜಾನ್ ಸಮಯದಲ್ಲಿ ಮುಸ್ಲಿಮರು ಹೆಚ್ಚುವರಿ ಪೂಜೆಯಲ್ಲಿ ಭಾಗವಹಿಸುತ್ತಾರೆ. ಅವುಗಳಲ್ಲಿ ಹೆಚ್ಚು ಗೋಚರಿಸುವುದು ಸುನ್ನಿ ಮುಸ್ಲಿಮರು ಮಾಡುವ ತಡರಾತ್ರಿಯ ತೇರಾವಿಹ್ ಪ್ರಾರ್ಥನೆಗಳು ಮತ್ತು ಮಸೀದಿಯೊಳಗೆ ಆಧ್ಯಾತ್ಮಿಕ ಏಕಾಂತದ ಒಂದು ರೂಪವಾದ ಇತಿಕಾಫ್ ಅಭ್ಯಾಸ. ಅಲ್ಲದೆ, ರಂಜಾನ್ ಅಂತ್ಯದ ವೇಳೆಗೆ ಅನೇಕ ಮುಸ್ಲಿಮರು ಜಕಾತ್ ಅಲ್ ಫಿತರ್ ಎಂಬ ವಿಶೇಷ ದತ್ತಿ ದೇಣಿಗೆಯನ್ನು ನೀಡುತ್ತಾರೆ. ಇದು ಬಡವರಿಗೆ ಹೋಗುತ್ತದೆ. ಇದರಿಂದಾಗಿ ಅವರು ರಂಜಾನ್ ಕೊನೆಯಲ್ಲಿ ಈದ್ ಅಲ್ ಫಿತರ್ ಹಬ್ಬವನ್ನು ಸಹ ಆನಂದಿಸಬಹುದು. 6. ರಂಜಾನ್ ಆಚರಿಸುವ ವಿಧಾನದಲ್ಲಿ ವ್ಯತ್ಯಾಸಗಳಿವೆ. ರಂಜಾನ್ ಆಚರಣೆಯಲ್ಲಿ ಒಂದು ಪ್ರಮುಖ ವ್ಯತ್ಯಾಸವೆಂದರೆ ರಂಜಾನ್ನ ಆರಂಭ ಮತ್ತು ಅಂತ್ಯ. ಇಸ್ಲಾಮಿಕ್ ಕ್ಯಾಲೆಂಡರ್ ಚಂದ್ರನ ನಿಜವಾದ ಚಕ್ರವನ್ನು ಅನುಸರಿಸುವುದರಿಂದ ರಂಜಾನ್ನ ಆರಂಭವು ಅಮಾವಾಸ್ಯೆಯ ದರ್ಶನವನ್ನು ಅವಲಂಬಿಸಿರುತ್ತದೆ. ಹೆಚ್ಚಿನ ಸಂಖ್ಯೆಯ ಸುನ್ನಿ ಮುಸ್ಲಿಮರು ಸೌದಿ ಅರೇಬಿಯಾ ಚಂದ್ರನ ದರ್ಶನವನ್ನು ಅನುಸರಿಸುತ್ತಾರೆ, ಆದರೆ ಅನೇಕರು ತಮ್ಮದೇ ಆದ ಸ್ಥಳೀಯ ದರ್ಶನವನ್ನು ಮಾಡುತ್ತಾರೆ. ಇದು ಮುಸ್ಲಿಮರು ರಂಜಾನ್ ಅನ್ನು ವಿವಿಧ ದಿನಗಳಲ್ಲಿ ಪ್ರಾರಂಭಿಸಿ ಈದ್ ಅಲ್ ಫಿತರ್ ಆಚರಿಸಲು ಕಾರಣವಾಗುತ್ತದೆ. ಇತರ ವ್ಯತ್ಯಾಸಗಳಲ್ಲಿ ಶಿಯಾ ಮುಸ್ಲಿಮರು ರಂಜಾನ್ನ 15ನೇ ದಿನದಂದು ಪ್ರವಾದಿಯ ಮೊಮ್ಮಗ, ಎರಡನೇ ಇಮಾಮ್ ಹಸನ್ ಇಬ್ನ್ ಅಲಿ, ಊರು ಐದನೇ ಖಲೀಫವರ ಜನ್ಮವನ್ನು ಆಚರಿಸುತ್ತಾರೆ ಮತ್ತು ಕೊನೆಯ 10 ದಿನಗಳಲ್ಲಿ ಶೋಕಾಚರಣೆಯ ಅವಧಿಯನ್ನು ಆಚರಿಸುತ್ತಾರೆ, ಏಕೆಂದರೆ ಈ ಅವಧಿಯಲ್ಲಿ ಮೊದಲ ಶಿಯಾ ಇಮಾಮ್ ಅಲಿ ಇಬ್ನ್ ತಾಲಿಬ್, ಊರುಫ್ ನಾಲ್ಕನೇ ಖಲೀಫ್ ಕೂಡ ಕ್ರಿಸ್ತ ಶಕ 661ರಲ್ಲಿ ಕೊಲ್ಲಲ್ಪಟ್ಟರು. 7. ರಂಜಾನ್ ಸಮಯದಲ್ಲಿ ಪ್ರಮುಖ ಇಸ್ಲಾಮಿಕ್ ಘಟನೆಗಳು ನಡೆದಿವೆ. ಕ್ರಿಸ್ತ ಶಕ 624ರಲ್ಲಿ ಬದ್ರ್ ಕದನದಲ್ಲಿ ಮುಹಮ್ಮದ್ ನೇತೃತ್ವದ ಮುಸ್ಲಿಂ ಸೈನ್ಯದ ಗೆಲುವು, ಪ್ರವಾದಿ ಮುಹಮ್ಮದ್ ತಮ್ಮ ಅತೀಂದ್ರಿಯ ರಾತ್ರಿ ಪ್ರಯಾಣ, ಮಿರಾಜ್ ಮತ್ತು ಪ್ರವಾದಿಯವರು ತಮ್ಮ ಪ್ರವಾದಿತ್ವದ ಆರಂಭದಲ್ಲಿ ಶತ್ರುಗಳಿಂದ ತಮ್ಮ ಊರಿಂದ ಹೊರಹಾಕಲ್ಪಟ್ಟ ನಂತರ ಮಕ್ಕಾಗೆ ವಿಜಯಶಾಲಿಯಾಗಿ ಹಿಂತಿರುಗುವುದು ಸೇರಿದಂತೆ ಹಲವಾರು ಪ್ರಮುಖ ಮುಸ್ಲಿಂ ಐತಿಹಾಸಿಕ ಘಟನೆಗಳು ರಂಜಾನ್ ಸಮಯದಲ್ಲಿ ನಡೆದವು. ಇದಿಷ್ಟು ಮುಸ್ಲಿಂರ ಪವಿತ್ರ ಆಚರಣೆ ರಂಜಾನ್ ಬಗೆಗಿನ ಸಂಕ್ಷಿಪ್ತ ಮಾಹಿತಿ. ಮತ್ತೊಂದು ಮಾಹಿತಿ ಹೊತ್ತ ವಿಡಿಯೋದೊಂದಿಗೆ ಮತ್ತೆ ಸಿಗುತ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ಶುಭವಾಗಲಿ. ಜೈ ಕರ್ನಾಟಕ.